ಬರ್ಬಕ್ ಬರ್ಬಕ್ ಶಾರಕ್ಕ ಸುಮ್ಮಕ್ಕ ಬರ್ರಿವ ಬರ್ರಿ. ಯಾಕ ಭಾಳ ದಿನಕ್ಕೆ ಬಂದ್ರಿ? ಲಲಿತಕ್ಕನ ಮನೆ ಬಿಟ್ರ ಬೇರೆ ಯಾರ ಮನೆನೂ ನೆನಪಾಗಲ್ಲ ನೋಡಿ ನಿಮಗ. ಯಾಕ ಒಳ್ಳೆ ದಾರಿ ತಪ್ಪ ಬಂದಿರವ ಐತ್ಲಾಗ ಇವತ್ತು?
ಅದೇನಂದ್ರ ನಾನು ಲಲಿತಕ್ಕ ಮತ್ತೆ ಶರವ ಮೂರ್ ಜನನ ಸೇರಿ ಟ್ರಿಪ್ ಹೋಗೋಣ ಅಂತ ಮಾತಾಡಿದ್ವವ. ಅವ್ರ ಮನೆಗಿಂದನ ಬಂದ್ವಿ. ಮತ್ತ ಪಾಪ ನೀನು ಬರ್ತೀಯನ ಮತ್ತೆ ಕೇಳಿ ಹೋಗೋಣ ಅಂತ ಬಂದೆ ನೋಡಿ ನಿಮ್ಮ ಮನೆ ತನಕ.
ಒಲ್ಲವ, ಬಸ್ನ ಪಸ್ನಾಗ ಆಗಿ ಬರಂಗಿಲ್ಲ ನನಗ. ನನ್ನ ಗಂಡಗ ಹೇಳಿದ್ರ ಸಾಕು, ಇಂತಿಂತಲ್ಲಿ ಹೋಗ್ಬೇಕು ಅಂತಂದು ಸುಮ್ಮನೆ ಕಾರ್ ತಗಂದು ಕರ್ಕೊಂಡು ಹೋಗಿ ತೋರಿಸ್ಕೊಂಡ್ ಎಲ್ಲ ಕಡೆ ಅಡ್ಡಾಡಿಸ್ಕೊಂಡ್ ಅಲ್ಲೇ ಹೊರಗ ಊಟ ಮಾಡಿಸ್ಕೊಂಡ್ ಮನೆ ಕರ್ಕೊಂಡ್ ಬರ್ತಾನ. ನಮ್ಮ ಮನಿದು ಬಿಸಿಬೇಳೆ ಬಾತ್ ವಾಸನೆ ರೋಡ್ ತನಕ ಬರಾಕತೈತೆ. ವಾಸನೆ ಹಿಡ್ಕೊಂಡ್ ಬಂದಾರ ಈಗ ತಿನ್ನಕ್ ಸಿಗ್ತೈತಿ ಅಂತ ಹೇಳಿ.
ಏನವ ಸುನಂದ, ಊಟಾತ? ಅಂದಂಗ ಉಣ್ಣಕ್ ಏನ್ ಮಾಡಿರಿ? ಎಷ್ಟು ಘಮ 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 ವಾಸನೆ ಬರಾಕತ್ತೈತವ ಇಲ್ಲಿ ಬಾಗಿಲ್ ತನಕನ. ಅದಕ್ಕ ಕೇಳ್ಕೊಂಡ ಹೋಗೋಣ ಅಂತ ಬಂದೆ ನೋಡು, ಏನ್ ಮಾಡ್ಯಾಳ ತಡೆ ಈಕಿ ಸುನಂದ ಅಂತೇಳಿ.
ಅದು ಗೋಡಂಬಿ, ದ್ರಾಕ್ಷಿ ಮತ್ತು ತುಪ್ಪ, ಆಮೇಲೆ ಎಲ್ಲ ಕಾಳು ಬ್ಯಾಳಿ ಹಾಕಿ ಚಂದಾಗ ಮಸ್ತ ಬಿಸಿಬೇಳೆ ಬಾತ್ ಮಾಡ್ಯಾರ ನೋಡ್ರಿ. ಹಂಗಾಗಿ ಅದು ಘಮ ಹೊರಗೆ ರೋಡ್ ತನಕ ಬರಾಕತೈತಿ.
ಅಬ್ಬಬ್ಬಬ್ಬಬ್ಬಬ್ಬ, ಏನ್ ವಾಸನೆ ಅಂತಿದಿ, ಹಂಗ ಹೊಟ್ಟಿ ಚುರ್ರ ಅಂತ ನೋಡವ.
ಹೂನ ಶರಕ ಮಾಡತ್ತಿಗೆನ ಒಂಚೂರು ಉಳಿಸ್ಲಿಲ್ಲ ನೋಡು. ಎಲ್ಲ ಹಂಗ ನಾನು, ನಮ್ಮ ಮನೆಯವರು, ನನ್ನ ಮಗಳು ಎಲ್ಲಾರು ತಿಂದು ಮೊದ್ಲು ನಮ್ಮ ರಾಣಿಗೆ ಎತ್ತಿಟ್ಟೆ. ಹೆಂಗಾರ ಯಾಕಾಗ್ಲಿ ಆಮೇಲೆ ಉಳಿತೈತೆ ಇಲ್ಲ ಅಂತಂದು ಅದಕ್ಕೆ ಇದೊಂದು ಬಟ್ಲದಾಗ ತಮ್ಮಂದ ನೋಡು, ತಿನ್ನಕ್ ಕೊಟ್ರಾತಂತ ಹೇಳಿ.
ಯವ್ವ, ಏನ್ ಪುಣ್ಯ ಮಾಡತ್ತೆ ಇವ್ರ ಮನೆ ನಾಯಿ. ನೋಡ್ತೀಯಾ, ಇಷ್ಟಕ್ಕೊಂದೆಲ್ಲ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿ ಕಾಳು ಬೇಳೆ ಹಾಕಿ ಮಾಡ್ಯಾಳಂತ. ಹಾ, ನಾಯಿಗೆ ತಂದು ಕೊಡಕತ್ತಾಳ. ಯಾಕ ಇಬ್ರಿಗೆ ಹೊಟ್ಟೆ ಹಾಕಿ ಕೊಟ್ರೆ ನಾವಂತ ತಿನ್ನಲ್ಲ ಅಂತಿದ್ವೇನ? ಅದು ಅಲ್ದ ನೋಡಲಿ ಎಂತ ಚಲೋ ಬಟ್ಲದಾಗ ತಮ್ಮಂದಾಳ. ಆ ಬಟ್ಲ ನೋಡಿದ್ರೆ ಮನಸ್ಸಾಕತ್ತಿ ತಿನ್ಬೇಕು ಅಂತಂದು. ಆ ನೋಡಿ ಯಾ ನಮ್ನೆ ಇರ್ಬೇಕು ಇವ್ರು. ಬರ್ತಾ ತಗೊಳವ ಹಂಗಾರ ನಾವು. ಹಂಗ ಸುಮ್ನೆ ಮಾತಿಗಿರ ಉಣ್ಬಾ ಅಂತ ಕರೀಲಿಲ್ಲ ನೋಡಕಿ, ಎಷ್ಟರ ಮಟ್ಟಿಗೆ ಇರ್ಬೇಕಾಕಿ ಸೊಕ್ಕು. ಅವ್ವ ರಾಣಿ ಉಣ್ಣ ಕೊಡು, ಬರೇ ಮಾತಾಡ್ಕೊಂತಾನೆ ನಿಂತ್ಕಂತಿಯಲ್ಲ ನೀನು.
ಹೂನವ ಕೊಡ್ತಾನೀಗ. ಏ ಬಾ ರಾಣಿ, ಬಾ ಊಟ ಮಾಡ್ಬಾ.
ಏ ರಾಣಿ, ಜಲ್ದಿ ಜಲ್ದಿ ಊಟ ಮಾಡು, ನಂದಾಲ ಊಟ ಆತ್ ನೋಡು. ನೀನು ಜಲ್ದಿ ಊಟ ಮಾಡಿದ್ರ ಇಬ್ರು ಸೇರಿ ವಾಕಿಂಗ್ ಹೋಗೋಣ.
ಏ ನೋಡ, ನೀ ಹಠ ಮಾಡದೆ ಅಂದ್ರ ಮನೆ ಬಿಟ್ಟು ಹೊರಗ ಹಾಕ್ತಾನ ನಿನ್ನ.
ಬ್ಯಾಡ ಮಮ್ಮಿ, ಮನೆ ಬಿಟ್ಟು ಹೊರ ಕಳಿಸ್ಬೇಡ.
ನಾ ಕೊಟ್ಟರ ಊಟ ಎಲ್ಲ ತಿಂದ್ರ ಮನೆ ಬಿಟ್ಟು ಕಳ್ಸಂಗಿಲ್ಲ, ಇಲ್ಲ ಅಂದ್ರೆ ಹೊರಗ ಹಾಕದ.
ಛೇ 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 ಛೇ, ಬರೀ ಊಟ ಮಾಡಿಲ್ಲ ಅಂತಂದು ಮಗಳನ್ನ ಹೊರಗೆ ಹಾಕ್ತತೆ. ಏ ಇವ್ರು ಉಣ್ಸಾಕ್ ಬರಲ್ ತಡಿ, ನಾ ಹೊಕ್ಕನ್ ನೋಡಿ ಈಗ.
ಅಲ್ಲಿ ನೋಡ ಶರ್, ಮನುಷ್ಯರಿಗಿಂತ ನಾಯಿ ಮೇಲೆ ಎಷ್ಟು ಪ್ರೀತಿ ಅದಾಳ ನೋಡಕಿ. ಇರ್ತಾರ ಬಿಡ್ಲೆ ಒಬ್ಬೊಬ್ರ ಹಂಗ. ನಾಯಿ ಅಂದ್ರ ಮನ್ಯಾಗ ಮನ್ಯಾಗ ಹುಟ್ಟಿದ ಮಕ್ಕಳಿಗಿಂತ ಹೆಚ್ಚಾಗಿ ನೋಡ್ಕೊಳೋರ್ ಅದಾರ.
ಏ ಏನ್ರಿ ನೀವು, ನಿಮ್ಗೆ ಊಟ ಮಾಡ್ಸಕ್ ಬರಲ್ಲ ಅಂದ್ರೆ ತರಿಲ್ಲಿ, ನಾ ಹೆಂಗೆ ತಿನ್ನಿಸ್ತಾನೆ ನೋಡ್ರಿ ಈಗ.
ಶರ್, ಇವ್ನಿಗೆ ಎದಕ್ ಬೇಕಿತ್ತು ನಾಯಿ ಬಾಯ ಕೈ ಇಡೋದು? ಹೊಕ್ಕನ್ ನೋಡು, ಹೊಕ್ಕಳಿಗೆ ಹದ್ನಾಲ್ಕು ಇಂಜೆಕ್ಷನ್ ಚುಚ್ಚಿಸ್ಕೋಬೇಕಾಕೈತೆ ಆಮೇಲೆ. ಸುಮಿ, ಅವನೇನ ತಪ್ಪು ತಿಳುವಳಿಕೆ ಆಗೈತಿಲಿ, ಮಗಳಿಗೆ ಉಣ್ಸಕತ್ತಾಳಿ ಹೆಣ್ಮಗಳಂತ ಬಂದನ್ ಕಾಣ್ತೈತಿ, ನಾಯಿಗೆ ಅಂತ ಗೊತ್ತಿಲ್ಲ ಅವನಿಗೆ. ಹೇಳ್ಯಾರ ಹೇಳ ಪಾಪ, ಕೈ ಪೈ ಕಡ್ದು ಗಿಡೈತ್ ನಾಯಿ. ಶಾರು, ಮನೆಗೆ ಹೋಗಿರ ಏನ್ ಮಾಡ್ತೀವಿ? ಮನ್ಯಾಗೂ ಹೊತ್ತುಗಳದ್ ಕಷ್ಟ ಆಕತಿ. ಸುಮ್ಮನೆ ಈಗ ಅವನಿಗೆ ಏ ನಾಯಿ ಊಟಪ್ಪ ಅಂತ ಹೇಳ್ಬಿಟ್ರೆ ಒಳ್ಳೆ ಹೋಗ್ಬಿಡ್ತಾನ. ಮತ್ ನಮಗೆ ಹಂಗೆ ಎಂಟರ್ಟೈನ್ಮೆಂಟ್ ಆಗದೆ. ಸುಮ್ಮನಿದ್ಗ ನೀನು ಏನಾಕತಿ ನೋಡ್ಕೊಂಡು ಆಮೇಲೆ ಮನೆಗೆ ಹೋಗೋಣಂತ.
ಹಂಗಂತೀಯ? ಆಗಲ್ ತಗ, ನೀ ಹೆಂಗ್ ಹೇಳ್ತಿ ಹಂಗ. ಅಂಕಲ್, ನೀವೇನು ತಿನ್ಸೋದ್ ಬೇಡ.
ಓ, ನೀನ ತಿಂತೀಯೇನವ? ಭಾಳ ಜಾಣೆದಿ ನೋಡು, ತಿನ್ನವ ತಿನ್ನು.
ಹ್ಮ್ ನಾನ್ ತಿನ್ನಲ್ಲ.
ನೋಡವ, ನೀ ತಿಂದಿಲ್ಲ ಅಂದ್ರ ನಾನಾ ತಿಂದ್ಬಿಡ್ತಾನೆ ನೋಡು. ಹಾಂ, ಹೆಂಗಂತಿದೀಗ? ತಿಂತೀಯ ತಿನ್ನಲ್ಲ?
ಬೇಡ, ನೀವು ತಿನ್ಬೇಡ್ರಿ.
ಕೊಡ್ರಿ ಇಲ್ಲ ಅಕ್ಕರ ಅದನ್ನ, ಅದು ಹೆಂಗೆ ತಿನ್ನಲ್ಲ ನಾನು ನೋಡ್ತೀನಿ. ಕೊಡ್ರಿ ಇಲ್ಲಿ ಬಟ್ಲ ಕೊಡ್ರಿ ನನ್ನ ಕೈಯಾಗ.
ಅಂಕಲ್, ನೀವು ತಿನ್ನೋದ್ ಬೇಡ ಅದನ್ನ.
ಇದ್ಯಾ ಹುಡುಗಿದು ತಾನ ತಿನ್ವಲ್ದು, ನಾನಾರ ತಿನ್ಬೇಕಂದ್ರ ನನಗೂ ಬೇಡ ಅಂತತಿ. ಹಾಂ, ಈ ಬಿಸಿಬೇಳೆ ಬಾತ್ ವಾಸನಿನ ಅಷ್ಟು ಘಮ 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 ವಾಸನೆ ಐತಿ. ಬೇರೆ ವಾಸನೆ ನೋಡಿದ್ರೆ ಸಾಕು ಹೊಟ್ಟೆ ಹಸ್ಗಂದು ಹಾವು ಆದಂಗೆ ಆಕತಿ. ಹಾಂ, ನಾನ ತಿಂದ್ಬಿಡ್ಲೇನು? ತಿಂದ ಬಿಡ್ತಾನೆ. ಬೇಕಾದ್ರ ಹುಡುಗಿ ಅವ್ರ ರೂಮ್ ಕಡೆ ಬೇರೆ ಹಾಕಸ್ಕೊಂಡ್ ತಿಂತಾಳ.
ಬ್ಯಾಡಪ್ಪ, ನೀ ತಿನ್ಬೇಡ. ನಿನ್ನ ಬೇಕಂದ್ರ ಒಳಗ ಹಾಕೊಡ್ತಾನ, ಬೇರೆ ಊಟ ಐತಿ. ಇದು ನಮ್ಮ ರಾಣಿ ಊಟ, ತಿನ್ನಕ್ ಹೋಗ್ಬೇಡ ನೀ ನಂಗ. ಅಯ್ಯಯ್ಯ, ಈ ಗಡ್ಮಗೇನವ ಎಲ್ಲ ನಮ್ ಬಿಸಿಬೇಳೆ ಬಾತ್ ತಿಂದು ಖಾಲಿ ಮಾಡೇ ಬಿಟ್ನಲ್ಲ.
ಆ ಎಂಥ ರುಚಿ ಇತ್ರಿ ಅನ್ನ, ಭಾಳ ಘಮ ತಡ್ಕೊಳಕ್ ಆಗ್ಲಾರ್ದನ ತಿಂದ್ಬಿಟ್ಟು ನೋಡ್ರಿ. ಹೆಂಗಾಗಿತ್ತಂತ ಬಿಡ್ರಿ. ನನ್ನ ಮೊದ್ಲ ಹೊಟ್ಟೆ ಹಸ್ತು ನಾ ಎದಂಗಾಗಿತ್ತ, ಅದಕ್ಕೆ ತಿಂದೆ. ಏನು ಬೇಜಾರು ಮಾಡ್ಕೋಬೇಡ್ರಿ. ಅಂದಂಗ ಈ ನಾಯಿಗೆ ಭಾಳ ದಿಮಾಕ್ ಐತ್ ನೋಡ್ರಿ. ತಾನ ಇನ್ನೊಬ್ಬರ ಮನೆ ಬಾಗಲ್ದಾಗ ಕುತ್ಕೊಂಡು ಹಾಂ ಅವ್ರು ಹಾಕಿದಾಗ ಊಟ ತಿನ್ಬೇಕು. ಹಾಂ, ಅಂತಾದ್ರಾಗ ನೀವು ತಂದು ಕೊಟ್ರ ಅನ್ನ ನಾ ತಿಂದ್ರ ಎಷ್ಟು ಜೋರ್ ಜೋರ್ ಒದರ್ತೈತ್ರಿ ಇದು. ಏ ಭಾರಿ ಐತ್ ಬಿಡ್ರಿ ಇದು ನಾಯಿ.
ಹೌದ್ ಮತ್ತ, ಪಾಪ ನಮ್ ರಾಣಿ ಊಟ ನೀ ತಿಂದ್ರ ಹೆಂಗ್ ಸುಮ್ನೆ ಇರ್ತತಿ? ನೀನ ಹಂಗದಿಯಪ್ಪ, ಅನ್ನ ನೋಡೋದ್ರಾಗನ ಕಂಡಿಯ ಕಂಡಲ್ಲ ಅನ್ನರ್ಗತೆ ತಿಂದ ಬಿಟ್ಟಿ ಗಬ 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 ಅಂತಂದು. ನಾ ಹೇಳಕತ್ತೇನಿ, ನನ್ನ ಮಾತ ಕೇಳಿಸ್ಗೆವಲ್ ನೀನು.
ಏನು ಮಾಡ್ಬೇಕ್ರಿ, ಹೊಟ್ಟೆ ಹಸ್ತ್ ಬಿಟ್ಟತ್ತು ತಿಂದ್ಬಿಟ್ಟೆ, ಏನು ಅನ್ಕೋಬೇಡ್ರಿ. ಇರ್ಲಿ ಬಿಡ್ರಿ, ಇರ್ಲಿ. ಇಂಥ ನಾಯಿ ಮನ್ಯಾಗ ಇರ್ಬೇಕ್ರಿ. ಪುಟಿ ಬೇಜಾರು ಮಾಡ್ಕೋಬೇಡ, ನಿಮ್ಮ ಅವ್ವನ ಕಡೆಗೆ ಬೇರೆ ಊಟ ಹಾಕಿಸ್ಕೊಂಡು ಉಣ್ಣವ.
ಅಂಕಲ್, ನಮ್ಮ ಮನ್ಯಾಗ ನಂದು, ನಮ್ಮ ಮಮ್ಮಿದು, ನಮ್ಮ ಪಪ್ಪಂದು ಎಲ್ಲಾರ್ದು ಊಟ ಆಗೈತ್ರಿ.
ಏ ಏನವ ನೀನು ಊಟಕ್ಕಿಂತ ಮುಂಚೆ ಊಟ ಆತ ಅಂತೀಯಲ್ಲ, ಈಗರ ನಿಮ್ಮ ಅವ್ವರು ಉಣ್ಣರಾಣಿ ಉಣ್ಣರಾಣಿ ಅನ್ನಕತ್ತಿರ್ಲಿಲ್ಲ ನಿನಗೆ?
ಸುಮಿ, ಆ ಹುಡುಗಿ ತಿನ್ಸಾಕಿಟ್ಟದನ್ನ ಅಂತ ತಿಳಿದು ತಿಂದ್ಬಿಟ್ನಲ್ಲಿ ಅವ್ನಿಗೆ ಯಾವಾಗ ನಾ ಹೇಳ ಹೇಳ ಅಂದೆ, ಸುಮ್ಮನೆ ನಿಂತ್ಕೊಂಡ್ ನೀನು. ಶಾರು, ನಿನಗೆ ಗೊತ್ತಾಗಲ್ಲ, ಸುಮ್ಮನಿರು. ಆಕೇನ್ ಹೇಮ್ ಹಗುರದಾಳ, ಆಕಿ ಗಂಡಕ್ ನಾವ್ ಯಾಕಲ್ಲ ಹೇಳ್ಬೇಕು? ಹಾ, ನಾಟಕ ಮಾಡ್ತಾನ ನಾಟಕನ, ತಿನ್ಲಿ ಬಿಡು. ನಾವೇ ನಾವು ಕರ್ದವೆ ತಿನ್ಬಾ ಅಂತಂದ ತಾನಾಗೆ ಓಡ್ ಬಂದನ. ಎದಕ್ ಬೇಕು ಎತ್ತಗ? ತನ್ನ ದಾರಿ ಆತ ತನ್ನ ಮನೆ ಆತ, ಹೋಗ್ಬೇಕ ಬೇಡ? ಅವ್ರ ಮಗಳಿಗೆ ಅವ್ರು ಉಣಿಸ್ರ ಉಣಿಸ್ತಾರ, ಬಿಟ್ಟಾರ ಬಿಡ್ತಾರ, ಇವ್ನ್ಗೆ ಎದಕ್ಕಪ್ಪ?
ಏನ್ ಮಾಡ್ಬೇಕ್ ನೋಡು, ನಮ್ ರಾಣಿ ಊಟನ ನೀನ ತಿಂದ್ಬಿಟ್ಟಲ್ಲ, ಈಗ ಏನ್ ಕೊಡ್ಬೇಕು ನೋಡು ನಮ್ ರಾಣಿಗ್ ನಾನು.
ಅಯ್ಯೋ ಪಾಪ, ಸ್ವಲ್ಪ ಇತ್ತು ಕಾಣ್ತೈತಿ ಊಟ, ನಾನ ತಿಂದ್ಬಿಟ್ಟೆ. ಥೂ ಥೂ ಥೂ, ಎಂಥ ತಪ್ಪಾತ್ ನನ್ನ ಕಡೆಯಿಂದ.
ರೀ, ರಾಣಿಗ್ ಒಂದ್ ಸ್ವಲ್ಪ ಪೆಡಿಗ್ರಿ ತಂಬರ್ರಿ.
ಅಕ್ಕರ ಹಿಂಗೆ ಮಾಡಬೇಡ್ರಿ, ನಾ ರಾಣಿ ಊಟ ತಿಂದೆ ಅಂತಂದು ನಿಮ್ಮ ಮಗಳಿಗೆ ನಾಯಿಗೆ ಹಾಕ ಪೆಡಿಗ್ರಿ ತಿನ್ನಿಸ್ತೇನೆ ಅಂತೀರಲ್ರಿ, ಇದು ಯಾ ಸೀಮೆ ನ್ಯಾಯ? ಮೋಸ, ಅನ್ಯಾಯ, ವಂಚನೆ, ಇದು ಅಕ್ರಮ. ನಾನು ಚೈಲ್ಡ್ ಹೆಲ್ಪ್ನರ್ಗೆ ಫೋನ್ ಮಾಡ್ತೇನೆ ನೋಡ್ರಿ.
ಏನ ಚೈಲ್ಡ್ ಹೆಲ್ಪ್ ಲೈನ್ಗೆ ಫೋನ್ ಮಾಡ್ತೀಯ? ಮಾಡ್ ಮಾಡ್ ಫೋನ್ ಮಾಡ್, ಯಾರ್ ಬೇಡ ಅಂತಾರ. ನಾನು ಧಾರವಾಡ ಹುಚ್ಚಾಸ್ಪತ್ರೆ ಫೋನ್ ಮಾಡ್ತಾನೆ, ಇಲ್ಲೊಬ್ಬ ಹುಚ್ಚ ತಪ್ಪಿಸ್ಕೊಂಡ್ ಅಡ್ಡಾಡಕತ್ತೇನ್ರಿ, ಬಂದ್ ಹಿಡ್ಕೊಂಡು ಹೋಗ್ರಿ ಅಂತಂದು. ಅಲ್ಲ, ಅಷ್ಟಕ್ಕೂ ನಾಯಿಗೆ ಹಾಕ ಪೆಡಿಗ್ರಿ ದಿನ ನಾಯಿಗೆ ಹಾಕಾಕತ್ತೇನೆ ನಾನು, ನನ್ನ ಮಗಳಿಗೆ ತಿನ್ಸಾಕತ್ತೇನೆ ಅಂತ ನಿನಗೆ ಯಾರು ಹೇಳಿದ್ರಪ್ಪ? ಯಾಕೆ ಸಣ್ಣ ಹುಳ ಕಡಕತ್ತೇವೆ ನಿನಗ?
ನಾನು ಮೊದ್ಲ ಹೇಳಿದೆ ನಾಯಿಗೆ ಪೆಡಿಗ್ರಿನ ಹಾಕ ಅಂತಂದು. ನೀವೆಲ್ಲಿ ತಾಯಿ ಮಗಳು ನನ್ನ ಮಾತು ಕೇಳ್ತೀರಿ? ನಾನು ನನ್ನ ರಾಣಿಗೆ ಬಿಸಿಬೇಳೆ ಬಾತ್ ತಿನ್ನಿಸ್ತೇನೆ ಅಂತಂದು ಹೊರಗೆ ತಗೊಂಬಂದೆಲ್ಲ, ಯಾಕೆ ತಿನ್ನಿಸ್ಲಿಲ್ಲ? ಏನು ಅದನ್ನ ನೀನ ತಿಂದು ಕುಂತೆ, ಯಾರಿಗ್ ಗೊತ್ತು? ಏನ ರಾಣಿ ಅಂದ್ರ ನಾಯಿನ? ಏ ಏನ್ರಿ ಅಕ್ಕರ ನೀವು ಮೊದ್ಲ ಹೇಳ್ಬೇಕ ಬೇಡ್ರಿ ಇದು ನಾಯಿ ಊಟಪ್ಪ ಅಂತಂದು. ಇಷ್ಟ ತನಕ ಸುಮ್ಮನೆ ಅದಿರಿ ತಿನ್ನೋದಾಗ ಮಟನ ಈಗ ಮಾತಾಡ್ತಿರಲ್ರಿ?
ಏ ನೋಡಪ್ಪ, ನನ್ನ ರಾಣಿಗೆ ನಾಯಿ ಪಾಯಿ ಅನ್ನಕ್ ಹೋಗ್ಬೇಡ, ಮತ್ ಸರಿ ಇರಂಗಿಲ್ಲ ನೋಡು. ಅಷ್ಟಕ್ಕೂ ಬಿಸಿಬೇಳೆ ಬಾತ್ನ ತಿನ್ಬಾರಪ್ಪ ಅಂತ ನಾನೇನು ಕರೆದಿಲ್ಲ, ನೀನಾಗೆ ಬಂದು ತಿಂದಿ ಗಬ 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 ಕೂಳ್ಕಾಣದ್ ನಾಯಿ ತಿಂದಂಗ ಮತ್ ನನಗ ಹೇಳ್ತೇನೆ.
ಅಂಕಲ್, ನೀವು ತಿನ್ಬೇಕಾದ್ರ ನಮ್ ರಾಣಿ ಒದ್ರಿದ್ಲಲ್ಲ, ಯಾಕಂತ ತಿಳಿದ್ರಿ? ನೀವು ಅದ್ರ ಪ್ಲೇ ಫೇವ್ರೇಟ್ ಬಟ್ಟಲ್ದಾಗ ಊಟ ತಿನ್ನಾಕತ್ತೀರಿ ಅಂತಂದ ಅದು ಒದರಿದ್ದೆ, ಆದ್ರ ನಿಮಗ ತಿಳಿಲಿಲ್ಲ ಅದು.
ಯಪ್ಪ ಏನು ಹುಚ್ಚರ್ಸಂತೆ ಆತು ಮರ ಇದು. ಸುಮ್ಮನೆ ಹೊಂಟಿದ್ದೆ, ಹೋಗಿದ್ರ ಆಗಿ ಹೋಗತ್ತು, ಬಂದು ಇಲ್ಲಿ ಸಿಕ್ಕಂದು ನಾಯಿ ಊಟ ತಿಂದಂಗ ಆತ್ ನೋಡ್ ನಾನು. ಅಲ್ರಿ ಶಾರಕರ ಸುಮಕರ, ಅವಾಗಿದ್ದ ನೀವು ಇಲ್ಲೇ ನಿಂತ್ಕೊಂಡಿರಿ. ಹಾ ನಿಮಗೆ ಗೊತ್ತಿರ್ಬೇಕು ಕಾಣಿಸತ್ತಿದೆ ನಾಯಿ ಊಟ ಅನ್ನೋದು. ಅವಾಗ ಹೇಳ್ಬೇಕ ಬ್ಯಾಡ್ರಿ ನನಗೆ? ಏನ್ರಿ ನಿಂತ್ಕೊಂಡ್ ತಮಾಷೆ ನೋಡಕತ್ತೀರಲ್ಲ?
ಏ ಬಾರಿ ಗಟ್ಟಳವ್ರದಿರಿ ಬಿಡ ನೀವು. ಏ ನೀವೇನಾರ ನಮ್ಮನ್ ಕೇಳಿದ್ರೆ ಇದು ಯಾರು ಊಟವ ಇಲ್ಲಿ ಹಾಕಿಟ್ಟಾರವ ಅಂತ ನಮ್ಮನ್ ಕೇಳಿದ್ರೆ ನಾವ್ ಹೇಳ್ತಿದ್ವಿ. ಸುಖ ಸುಮ್ಮನೆ ನಡಬತ್ತಲ್ಲಿ ಮೂಗ್ ತೋರ್ಸಾಕ್ ಬರಂಗಿಲ್ರಿ ನಮಗ, ಅದಕ್ಕ ಸುಮ್ಮನೆ ನಿಂತ್ಕೊಂಡಿದ್ವಿ ನಾವು.
ಬಾರಿ ದೊಡ್ಡ ಶಾಣೆ ಅದಿ ನಡಿಯಪ್ಪ, ನಮ್ದು ರಾಣಿ ಊಟ ತಿಂದು ಪಾಪ ಅದನ್ನ ಉಪಾಸ ಕೆಡವಿದಿ, ಹತ್ತತಿ ನಿನಗ ಅದ್ರ ಪಾಪ ಹತ್ತೆ ಹತ್ತತಿ, ಅದು ಉಪಾಸ ಮಕ್ಕಂಡತ್ತೆಲ್ಲ ಅದು ಶಾಪ ಹಾಕಿ ಹಾಕ್ತತಿ ನಿನಗ.
ನಾನು ಅದು ಯಾವ್ದೋ ಪಿಕ್ಚರ್ನ ನೋಡಿದ್ದೆ, ಹಾಂ ಹಿಂಗೆಲ್ಲ ಅಂದ್ರೆ ಹುಡ್ರು ಉಣ್ತಾವು ಅಂತಂದು, ಅದಕ್ಕೆ ಉಣ್ಸಿದ್ರಾತು ಅಂತ ಬಂದೆ. ನನಗರ ಎದಕ್ಕೆ ಬೇಕಿತ್ತು? ಹಾಂ ಒಲ್ಲೆ ಅನ್ನತ್ತಿಗೆ ಇಟ್ಟು ಹೋಗಿದ್ರೆ ಆಗಿ ಹೋಗತ್ತು. ಆ ಘಮ ಘಮ ವಾಸನೆ ತಡ್ಕಲಾರ್ದ ಉಂಡೆ ನೋಡು, ಅದು ಹೋಗಿ ಹೋಗಿ ನಾಯಿ ತಾಟ್ನ್ಯಾಗ ನಾಯಿಗಿಟ್ಟದನ್ನ ತಿಂದಂಗಾತು.
ಸುಮ್ಮಿ, ನಾವು ಸುಮ್ಮನೆ ಇದ್ದದ್ದ ಚಲೋ ಆತ್ ನೋಡ್ಲೆ. ನೀ ಆಗ್ಲೇ ಅಂದಿಲ್ಲ ನಮ್ಗ ಕರೆದ್ರ ತಿಂದು ಹೋಗಾಕ್ ಬರ್ತತ್ ನೋಡಂತಂದು. ನಾಯಿ ಫೇವ್ರೇಟ್ ಬಟ್ಟಲ್ದಾಗ ಹಾಕ್ಯಾಳಂತಲೇ ಆಕಿ. ಹಾ ಅದ್ರಾಗಿಂದ ತಕ್ಕಂಡ್ ತಿನ್ಬೇಕಾಕತ್ ನೋಡ್ ನಾವು. ಆತ್ ತಗೊಳವ ಸುನಂದ, ಹೋಗಿ ಬರ್ತೇವೆ ನಾವು. ಏನ್ ಮಾಡ್ಬೇಕು, ದೊಡ್ಡ ಮಂದಿ ನೀವು ಕಾರ್ನಾಗ ಅಡ್ಡಾಡೋರು, ನಮ್ಮಂಗ ಯಾಕ ಪುಕ್ಷಟ್ಟೆ ಫ್ರೀ ಬಸ್ನಾಗ ಅಡ್ಡಾಡ್ತೀರಿ? ಬ್ಯಾಡ ತಗ, ಬರ್ತೇವೆ ನಾವು ಇನ್ನ.
ಏ ಬರ್ರಿ ವಾ, ಬರದ ಬಂದಿರಿ ಇಲ್ಲಿ ಮಠ ಬಂದ್ ನಿಂತ್ಕೊಂಡ್ ಹಂಗ ಹೋಗ್ತೀರೇನ? ಈಗ ನಮ್ಮ ನಾಯಿ ಸಲುವಾಗಿ ಮತ್ತೆ ಅನ್ನ ಮಾಡಾಕ ಬೇಕು ಬಾ, ಪೆಡಿಗ್ರಿ ತಿನ್ವಲ್ದದು, ಅದಕ್ಕೆ ನೀವು ಒಟ್ಟು ಉಂಡು ಹೋಗಂತ್ರಿ ಬರ್ರಿ.
ಬೇಡವಾ ಬೇಡ, ನಮಗೇನ್ ಹೊಟ್ಟಸ್ತಿಲ್ಲ. ನಾವು ಮನೆಗೆ ಹೋಗಿ ರೊಟ್ಟದ ಬೆಳಗ್ಗೆ ರೊಟ್ಟಿ ಮಾಡಿಟ್ಟು ಅಡ್ಡಾಡಕತ್ತೇವೆ, ನಾವೇನ್ ಹಂಗ ಅಡ್ಡಾಡಕತ್ತಿಲ್ಲ. ಮನೆಗೆ ಹೋಗಿ ಉಂಟವ ಹೇಳುವ, ಬ್ಯಾಡ ತಾಯಿ ನಿಂದ ಅನ್ನ.
ಹ್ಮ್ ಬ್ಯಾಡ ಅಂದ್ರೆ ಬ್ಯಾಡ್ ಬಿಡ್ರಿ, ನಾ ಏನ ಪಾಪ ಮನಿ ತನಕ ಬಂದಾರಲ್ಲ ಎರಡು ತುತ್ತು ಉಂಡು ಹೋಗ್ಲಿ ಅಂತ ಕರೆದೆ, ನಿಮ್ಗ ಬೇಡ ಅಂದ್ರೆ ನಾನೇನ್ ಮಾಡಕ್ ಹೋಗ್ಲಿ? ನಮ್ಮ ನಾಯಿಗೆ ಮಾಡಿ ಹಾಕ್ತೇನೆ, ಅಲ್ಲ ಅಲ್ಲ ನಮ್ಮ ರಾಣಿಗೆ ಮಾಡಿ ನೀಡ್ತೇನೆ.
ಸುಮ್ನೆ ಇಲ್ಲಿ ಬಂದ್ ಬಿಡ್ಲೆ ನಾವು. ಸುಮ್ನೆ ಲಲಿತಕ್ಕನ ಮನ್ಯಾಗಾರ ಕೂತ್ಕೊಂಡ್ರೆ ಇನ್ನೊಂದ್ ಚವತ್ತು ಮಧ್ಯಾಹ್ನ ಊಟ ಮಾಡ್ಕೊಂಡ್ರ ಬರಕ್ ಬರ್ತತ್ತು. ಸುಮ್ನೆ ಈಗ ಹೊಟ್ಟೆ ಹಸ್ಕೊಂಡ್ ಎಲ್ಲ ಅಂತ ಅಡ್ಡಾಡ್ಬೇಕು ನೋಡು. ನಾ ನೋಡಿದ್ರ ಮುಂಜಾನೆ ರೊಟ್ಟಿ ಸುಟ್ಟನಿ, ಏನ್ ಮಾಡ್ತಿ ಅವು ಈಗ ನಾನೇ ತಿನ್ನಂಗ ಆಗಂಗಿಲ್ಲ. ಬಿಸಿವಾದ್ರೆ ಎರಡು ರೊಟ್ಟಿ ತಿಂದ್ಬಿಡ್ತಾನೆ. ಶರ, ನಿನಗೊಂದ್ ಐಡಿಯಾ ಹೇಳಿ, ಅದೇನಂದ್ರ ಮೊದ್ಲು ಒಲಿ ಉರಿ ಹಚ್ಚು, ಅಷ್ಟದಂಕ ನೀ ರೊಟ್ಟಿ ತಿನ್ನ, ಅವನ್ನ ತಿನ್ನಂಗ ಆಗಲ್ ಕರೆ, ಆದ್ರ ಅವನ್ನ ತಿನ್ನ, ಆಮೇಲೆ ಹತ್ತಿ ಒಲಿ ಮೇಲೆ ಹತ್ತಿ ಕುತ್ಕೊಂಡ್ಬಿಡು, ಬಿಸಿ ಆಗ್ಬಿಡ್ತಾವ ರೊಟ್ಟಿ ಹೊಟ್ಯಾಗ.
ಏನಲ್ಲ ಸುಮ್ಮಿ ಹಿಂಗ ಹೇಳೋದು? ಮತ್ತ ನೀ ಹೇಳೋದ್ ನೋಡಿ ಹೆಂಗೈತಿ, ಬಿಸಿ ರೊಟ್ಟಿ ಮುಂಜಾನೆ ಸುಟ್ಟಿ ಅಂತ ಈಗ ತಿನ್ನಂಗ ಆಗಂಗಿಲ್ಲ ಅಂತ. ಸಿಕ್ರ ನಾಲ್ಕು ದಿವಸದಿಂದನು ಕಡೆಗೆ ಒಂದ್ ವಾರದ ಹಿಂದಿನ ರೊಟ್ಟಿ ಇದ್ರೆ ತಿಂತೇವಿ. ಹಾ, ನೀ ಹೇಳೋದ್ ಕೇಳಿದೆ ಅಂದ್ರ ಏನ್ ಹಂಗ ಹಂಚ್ ಹಂಚ್ ನಾನು ರೊಟ್ಟಿ ತಿಂದಿರ್ತೀನಿ ಅನ್ನೋರ್ ಕತೆ ಹೇಳಿದೆ ನೋಡು, ಅದಕ್ಕ ಹಂಗ ಹೇಳಿದ್ ನಾನು. ಏ ಹಂಗಲ್ಲಲೇ, ಅವು ಎಂಟು ದಿನ ಗಂಟ್ಲೆ ಹದಿನೈದು ದಿನ ಗಂಟ್ಲೆ ಇಟ್ಕೊಂಡ್ ತಿನ್ನೋ ರೊಟ್ಟಿ ಅಂದ್ರ ತೆಳ್ಳಗ್ ಬಡ್ದಿರ್ತವೆ, ಹಂಗಾಗಿ ಏನ್ ಅನ್ಸಂಗಿಲ್ಲ, ಸುಮ್ ತಿಂದ್ಬಿಡ್ತೇವಿ. ಈಗ ತಿನ್ನಾಕ್ ಬಿಡು ಈಗ ತಿನ್ನಾಕ್ ಬಿಡು ಅಂದ್ ದಪ್ಪ ದಪ್ಪನ ಬಡ್ದಿರ್ತಾವಲ್ಲ, ಅವನ್ ತಿನ್ನಂಗ ಅನ್ಸಲ್ಲ ಅಂದೆ. ನೀ ಹೇಳೋದ್ ಕೇಳಿದ್ರ ಆಗಿ ಹೋತ್ ಬಿಡು. ಜನ ಮನುಷ್ಯರಿ ಬರೋ ಜರ ಅಲ್ಲ ಅಲ್ಲ ಕತ್ತಿಗೆ ಬರೋ ಜರ ಮನುಷ್ಯರಿ ಬರ್ತಾವು. <laughs> ಆತ್ ನಡೆಯವ ಹೋಗೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ನಮ್ಮ ಚಾನೆಲ್ನ ಗ್ರೋ ಆಗಾಕ ಹೆಲ್ಪ್ ಮಾಡ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ವಾಟ್ಸಪ್ ಗ್ರೂಪ್ಗೆ ಶೇರ್ ಮಾಡ್ರಿ.